ನಾನು ಆಧ್ಯಾತ್ಮಕ್ಕೆ ಬಂದ್ಮೇಲೆ ಕೆಲವರು ಕೇಳಿದ್ದು, ನೀನು ನಿನ್ ಮಾಡ್ಲಿಂಗ್ ಕರಿಯರ್ನೇ ಬಿಟ್ಬಿಟ್ಟಿದ್ಯಲ್ಲ, ಬೋಲ್ಡ್ ವೆಸ್ಟರ್ನ್ ಬಟ್ಟೆ ಹಾಕೋದ್ನ ಬೇಡ ಅಂತ ನಿನ್ನ ಆಧ್ಯಾತ್ಮ ನಿನ್ಗೆ ಹೇಳ್ತಾ ಅಂತ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಆಧ್ಯಾತ್ಮ ನಮ್ಗೆ ಯಾವುದಕ್ಕೂ ಬಲವಂತ ಮಾಡಲ್ಲ. ನಾನು ಆ ಟೈಮಲ್ಲಿ ಫ್ಯಾಷನ್ನ ಇಷ್ಟಪಟ್ಟು ಹೊಸ ಹೊಸ ಬಟ್ಟೆಗಳನ್ನ ತೊಟ್ಟು ಖುಷಿ ಪಡ್ತಿದ್ದೆ. ಆದ್ರೆ ಆಧ್ಯಾತ್ಮದ ಹಾದಿಲಿ ಕಾಲಿಡ್ತಿದ್ದಂಗೆ ನನ್ ಮನ್ಸು ಸ್ವತಃ ಬದಲಾಗ್ತಾ ಹೋಯ್ತು. ಆದ್ರೆ ನನ್ಗನ್ಸಿದ್ದು, ನಾನು ಬಟ್ಟೆಗಳಲ್ಲಿ ಹೆಚ್ಚು ಶೋಭೆ ನೀಡಿದಾಗ
ಈ ಪ್ರಪಂಚ ನನಗಿಂತ ನನ್ನ ದೇಹದ ಕಡೆನೇ ಹೆಚ್ಚು ಗಮನ ಹರಿಸುತ್ತೆ.
ಅಂತ ಪ್ರಭಾವ ನನಗ್ ಬೇಕಾ ಅನ್ನಿಸ್ತು. ನಾನು ಈ ದೇಹ ಅಲ್ಲ, ಆತ್ಮ, ಮತ್ತೆ ಅದೇ ಸತ್ಯ ಅನ್ನೋದು ಅರ್ಥ ಆದ್ಮೇಲೆ ಆ ಅಂತರಂಗದ ಭಾವದಿಂದ ನಾನು ನನ್ನನ್ನ ಗುರ್ತಿಸ್ಕೊಳ್ಬೇಕು ಹೊರತು ನನ್ನ ದೇಹದಿಂದಲ್ಲ ಅಂತ ಅನ್ನಿಸ್ತು. ನಾವು ಹೊರಗಡೆ ಹೇಗ್ ಕಾಣಿಸ್ಕೊಳ್ತೀವೋ ಪ್ರಪಂಚ ಹಾಗೆ ನಮ್ಮನ್ನ ನೋಡುತ್ತೆ. ನಾನು ಚರ್ಮ ಕಾಣುವಂತಹ ಬಟ್ಟೆಗಳಿಂದ ನನ್ನ ದೇಹವನ್ನೇ ಮುಖ್ಯವನ್ನಾಗಿ ಮಾಡಿದಾಗ ಜನರ ಗಮನನೂ ಅಲ್ಲೇ ಹೋಗುತ್ತೆ. ಅದು ಸಹಜ ಅಲ್ವಾ? ಇದು ಬರೀ ನನ್ನ ಬಗೆಗಿನ ಯೋಚನೆ ಅಲ್ಲ, ಅದೆಷ್ಟೋ ಯುವಕರಿಗೂ ಅದು ವ್ಯಾಮೋಹ ಆಗ್ಬಹುದು, ಅವರ ಗಮನನೂ ತಪ್ಪಬಹುದು. ಆಗ ಅವರ ಮನಸ್ಸನ್ನ ಇಚ್ಛೆಗಳತ್ತ ಕರೆದೊಯ್ಯುತ್ತೆ. ಅಂತ ದೃಷ್ಟಿಯಿಂದ ಉಂಟಾಗೋ ಆಕರ್ಷಣೆ ತಮಗೂ ಮತ್ತೆ ಇತರರಿಗೂ ಬಹುತೇಕ ದುಃಖದ ಬೀಜವಾಗುತ್ತೆ. ಇದ್ರಿಂದ ಇತರೆ ಹೆಣ್ಣು ಮಕ್ಕಳ ಜೀವನದ ಮೇಲೂ ಪ್ರಭಾವ ಬೀರ್ಬಹುದೇನೋ ಅನ್ಸಿದೆ. ಕೆಲವ್ರು ಹೇಳ್ಬಹುದು, ಇದು ನನ್ ದೇಹ, ನನ್ನ ಆಯ್ಕೆ, ಪುರುಷರು ತಮ್ಮ ದೃಷ್ಟಿ ಸರಿಪಡಿಸ್ಕೊಳ್ಬೇಕಷ್ಟೇ ಅಂತ. ಅದು ಸತ್ಯನೇ, ಆದ್ರೆ ಇದು ಕಲಿಯುಗ ಅಲ್ವಾ? ಕಲಿಪುರುಷನ ಸಾಮ್ರಾಜ್ಯ ನಡೀತಿದೆ. ಮನಸ್ಸು ವಿಚಲಿತ ಆಗಕ್ಕೆ 2 ನಿಮಿಷಗಳು ಸಾಕಷ್ಟೇ. ಹೆಣ್ಣಿನ ರೂಪದ ರಚನೆನೇ ಹಾಗೆ. ಮಹಾನ್ ಋಷಿಗಳು ಕೆಲವೊಮ್ಮೆ ತಮ್ಮ ಸಂಯಮ ಕಳ್ಕೊಂಡಿದ್ದ ಉದಾಹರಣೆಗಳು ಶಾಸ್ತ್ರಗಳಲ್ಲಿವೆ. ಅದರಿಂದ ನಾನು ನನ್ನ ಇಚ್ಛೆಯಿಂದಾನೇ ಬದಲಾದೆ. ಬಟ್ಟೆ ಬದಲಾವಣೆ ಸ್ಪಿರಿಚುವಾಲಿಟಿ ಬೇಡ್ಲಿಲ್ಲ. ಆ ಆಧ್ಯಾತ್ಮಿಕ ಅನುಭವವೇ ನನ್ನ ಒಳಗಿನ ಭಾವನೆಯನ್ನ ಬದಲಾಯಿಸ್ತು. ಈ ಪ್ರಪಂಚ ನನ್ನ ನಿಜವಾದ ರೂಪವನ್ನ ನೋಡ್ಬೇಕು ಅನ್ನೋದು ನನ್ನ ಇಚ್ಛೆ ಆಯ್ತು. ನಾನು ಎಲ್ರ ಜೊತೆ ಶಾಶ್ವತ ಮತ್ತೆ ಶುದ್ಧ ಸೋಲ್ ಟು ಸೋಲ್ ಕನೆಕ್ಷನ್ ಬೆಳೆಸ್ಬೇಕು ಅನ್ನಿಸ್ತು. ನಮ್ಮ ಉಡುಗೆ ಮತ್ತೆ ರೂಪದಿಂದ ಬೆಳೆಸಿದ ಸಂಬಂಧ ತಾತ್ಕಾಲಿಕ ಅನ್ಸೋಕೆ ಶುರು ಆಯ್ತು. ನನ್ಗನ್ಸಿದ್ದು ಎಲ್ರಿಗೂ ಅನಿಸ್ಬೇಕು ಅನ್ನೋದೇನೂ ಇಲ್ಲ. ಎಲ್ರ ಜೀವನ ಶೈಲಿನೂ ಬೇರೆ ಆಗಿರುತ್ತೆ, ಮತ್ತೆ ಯೋಚನೆಗಳು ಬೇರೆ ಆಗಿರುತ್ತೆ. ನಾವು ಸಂಪೂರ್ಣ ವಿಶ್ವವನ್ನ ನಮ್ಮಂತೆ ಬದಲಾಯಿಸ್ಬೇಕು ಅನ್ನೋದು ಕೂಡ ತಪ್ಪು. ಆದ್ರೆ ಪ್ರತಿಯೊಬ್ರು ತಮ್ಮ ಬದುಕು ಮತ್ತೊಬ್ಬರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಬಹುದು. ಒಬ್ಬರ ಜೀವನ ಮತ್ತೊಬ್ಬರ ಪವಿತ್ರತೆಯನ್ನ ಕದಲ್ಸ್ಬಾರ್ದಷ್ಟೇನೆ. ಆಧ್ಯಾತ್ಮ ನನ್ನಿಂದ ಬದಲಾವಣೆ ಬೇಡ್ಲಿಲ್ಲ, ಆಧ್ಯಾತ್ಮದ ಅನುಭವವೇ ನನ್ನನ್ನ ನನಗಿಷ್ಟ ಆಗೋ ರೀತಿ ಬದಲಾಯಿಸ್ತು. ಅದ್ರಲ್ಲಿರೋ ಶಕ್ತಿನೇ ಅದಾಗಿತ್ತು. ಹೌದು, ನೀವು ಕೇಳಿದ್ರೆ ನಗಬಹುದು, ಆದ್ರೆ ನನ್ಗೆ ಈ ಕಲಿಯುಗದಲ್ಲಿ ಸತ್ಯಯುಗದ ಮೌಲ್ಯಗಳನ್ನ ಕಾಣ್ಬೇಕು ಅನ್ನೋ ಇಚ್ಛೆ. ನೋಡೋಣ, ನನ್ನ ಈ ಜೀವನ ನನ್ಗೇನೆಲ್ಲ ಕಲ್ಸುತ್ತೆ. ನನ್ಗೆ ಒಳ್ಳೇದು ಅನ್ಸಿದ್ದೆಲ್ಲ ನಿಮ್ ಜೊತೆ ಹಂಚ್ಕೊಳ್ತಾನೆ ಇರ್ತೀನಿ. ಕೆಲವರಿಗಾದ್ರೂ ಸಹಾಯ ಆಗ್ಬೋದು ಅನ್ನೋ ಮನೋಭಾವ ಅಷ್ಟೇನೆ. ಜೈ ಶ್ರೀಕೃಷ್ಣ, ರಾಧೇ ರಾಧೆ.